ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸುವಂತೆ ಕನ್ನಡ ಪರ ಸಂಘಟನೆಗಳಿಂದ ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಕೆ. ದೇಶದಲ್ಲೇ ಅತಿ ಹೆಚ್ಚು ಮಾವು ಬೆಳೆಯುವ ಕೋಲಾರ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಶ್ರೀನಿವಾಸಪುರ ತಾಲೂಕಿನ ರೈತರು ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರೈತರು ಮಾವು ಬೆಳೆದಿದ್ದು, ಅತಿ ದೊಡ್ಡ ಮಾರುಕಟ್ಟೆಯನ್ನು ಹೊಂದಿದೆ. ದೇಶ ದೇಶಗಳಿಗೆ ಮಾವನ್ನು ರಫ್ತು ಮಾಡುವ ಕಾರಣದಿಂದಾಗಿ ಪ್ರಪಂಚದಲ್ಲೇ ಮಾವಿನ ಹಣ್ಣಿನ ನಗರವೆಂಬ ಪ್ರಖ್ಯಾತಿ ಪಡೆದಿದೆ. ಪ್ರತಿ ವರ್ಷ ಮೇ ತಿಂಗಳಲ್ಲಿ ಮಾವು ಕಟಾವು ಆಗುತ್ತದೆ. ಮಾವಿನ ಮಂಡಿಗಳು ಸಹ ಆರಂಭವಾಗಿದ್ದು, ಮಂಡಿಗಳ ಬಳಿ ಹಾದು ಹೋಗುವ ಚಿಂತಾಮಣಿ ಮತ್ತು ಬೆಂಗಳೂರು ರಸ್ತೆ ಬದಿಗಳಲ್ಲಿ ವಾಹನಗಳನ್ನು ಚಾಲಕರು ನಿಲ್ಲಿಸಿ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಉಂ ತೊಂದರೆಯುಂಟಾಗುತ್ತದೆ. ಮಾವಿನ ಮಂಡಿಗಳಿಗೆ ಇತರೆ ರಾಜ್ಯಗಳಿಂದ ಮಾವಿನ ವಹಿವಾಟಿಗಾಗಿ ವಿವಿಧ ರೀತಿಯ ವಾಹನಗಳು ಆಗಮಿಸುತ್ತವೆ. ರಸ್ತೆ ಬದಿಗಳಲ್ಲಿ ವಾಹನಗಳನ್ನು ಮನಸೋ ಇಚ್ಛೆ ನಿಲ್ಲಿಸಿ ಕಾರಣ ಅನೇಕ ಬಾರಿ ಅಪಘಾತ ಸಂಭವಿಸಿ ಪ್ರಾಣಹಾನಿಯಾಗಿದ್ದು, ಈ ಬಾರಿ ಯಾವುದೇ ರೀತಿಯ ಅಪಘಾತಗಳನ್ನು ಸಂಭವಿಸದಂತೆ ಹಾಗೂ ಸಾರ್ವಜನಿಕರಿಗೆ ಸಂಚಾರಕ್ಕೆ ತೊಂದರೆಯಾಗದಂತೆ ಮುಂಜಾಗ್ರತಾ ಕ್ರಮವಾಗಿ ಅಕ್ಕಪಕ್ಕ ರಸ್ತೆಗಳಲ್ಲಿ ಯಾವುದೇ ರೀತಿಯ ವಾಹನಗಳನ್ನು ನಿಲ್ಲಿಸದಂತೆ ಪೊಲೀಸ್ ಸಿಬ್ಬಂದಿ ನಿಯೋಜಿಸಬೇಕೆಂದು ಅಂತ ಕನ್ನಡ ಪರ ಸಂಘಟನೆಗಳಿಂದ ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ನೀಡಲಾಯಿತು.
ನಡ್ಕೊ ಬರ್ತಾ ಇದೆ, ಯಾವ ಸೃಷ್ಟಿ ಆದಾಗಿಂದ ನಡ್ಕೊ ಬರ್ತಾ ಇದೆ. ಆದರೆ ಮಾವು ವಹಿವಾಟು ನಡೆಸೋದಕ್ಕೆ ಏನು ತಾಡ ತಾಲೂಕು ಆಡಳಿತ ಮಂಡಳಿ ಇದೆಯೋ, ಇದು ಒಂದು ಸಭೆ ನಡೆಸಿ ಎಲ್ಲ ಈ ನಮ್ಮ ಪ್ರಗತಿಪರ ಸಂಘಟನೆಗಳ ಮುಖಂಡರಾಗ್ಬೋದು ಅಥವಾ ರೈತರಾಗ್ಬೋದು, ಮಂಡಿ ಮಾಲೀಕರಾಗ್ಬೋದು, ಇವರೆಲ್ಲ ಕೂಡ ಸಭೆ ಸೇರಿಸಿ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋದನ್ನು ನೀವು ಈ ಏನು ಆಡಳಿತ ಮಂಡಳಿ ಇದೆಯೋ, ತಾಲೂಕು ತಹಶೀಲ್ದಾರ್ ಆಗ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗ್ಬೋದು ಅಥವಾ ಎ ಪಿ ಎಮ್ ಸಿ ಅಧಿಕಾರಿಗಳಾಗ್ಬೋದು, ಯಾರು ಕೂಡ ಇದ್ರ ಬಗ್ಗೆ ಒಂದು ಸೂಕ್ತವಾದಂಥ ಒಂದು ಮಾಹಿತಿ ಕೂಡ ಕೊಡುವಂಥ ವಿಚಾರನ ನೀವು ಮಾಡ್ತಾ ಇಲ್ಲ. ಅದರಿಂದ ಏನು ಚಿಂತಾಮಣಿ ಮತ್ತು ಶ್ರೀನಿವಾಸಪುರ ಮುಖ್ಯ ರಸ್ತೆ ಎಡ ಮತ್ತು ಬಲಭಾಗದಲ್ಲಿ ವಾಹನಗಳು ಏನು ರೈಲ್ವೆ ಟ್ರ್ಯಾಕ್ ಇದೆಯೋ ಆ ರೈಲ್ವೆ ಟ್ರ್ಯಾಕಿಂದ ಹಿಡಿದು ಕಾಲೋನಿ ಗೇಟ್ ಅಂದ್ಬಿಟ್ಟು ಅಂದ್ಬಿಟ್ಟು ಏನಿದೆಯೋ ಅಲ್ಲಿವರೆಗೂ ಕೂಡ ಸಂಪೂರ್ಣವಾಗಿ ಆಚೆಯಿಂದ ಬರ್ತಕ್ಕಂಥ ವಾಹನಗಳು, ಲಾರಿಗಳಾಗ್ಬೋದು, ಟೆಂಪೋ ಆಗ್ಬೋದು, ಟ್ರ್ಯಾಕ್ಟರ್ ಆಗ್ಬೋದು, ಇನ್ನೊಂದು ಮತ್ತೊಂದು ಲಘು ವಾಹನ ಯಾವುದೇ ಆಗ್ಬೋದು, ನಿಲ್ಲಿಸಿ ಅಡ್ಡಾದಿಡ್ಡಿ ನಿಲ್ಲಿಸಿ ಟ್ರಾಫಿಕ್ ಜಾಮ್ ಆಗ್ತದೊಂದು. ಮತ್ತು ಈ ಹಿಂದೆ ಅನೇಕ ಬಾರಿ ಸುಮಾರು ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಈ ವಿಚಾರದಲ್ಲಿ. ಆಗಲೂ ಕೂಡ ಏನು ಹೋರಾಟಗಾರರು ಇದೆಯೋ ನಮ್ಮಂಥ ಹೋರಾಟಗಾರರು ಗಮನಕ್ಕೆ ತಂದರೂ ಕೂಡ ತಾವು ಯಥೇಚ್ಛವಾಗಿ ನಿರ್ಲಕ್ಷ್ಯ ವಹಿಸುವಂಥ ಒಂದು ಕೆಲಸನ ಮಾಡ್ತಿದ್ರೆ ಇವತ್ತು ಯಾವುದೇ ಕಾರಣಕ್ಕೂ ಇದನ್ನ ಜವಾಬ್ದಾರಿ ತಗೊಂಡು ಹೆಂಗೆ ಮಾಡಬೇಕು, ಇದು ಈ ಒಂದು ಶ್ರೀನಿವಾಸಪುರ ಮಾವಿನ ಒಂದು ಇದಕ್ಕೆ ಪ್ರಸಿದ್ಧಿ ಪಡೆದಿರುವಂಥದ್ದು, ಇಡೀ ಪ್ರಪಂಚಕ್ಕೆ ಇದು ಒಂದು ಫೇಮಸ್ ಅನ್ನೋ ವಿಚಾರದಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಅರ್ಥಕೊಳ್ಳದೆ ನಿರ್ಲಕ್ಷ್ಯತೆ ಮನೋಭಾವದಿಂದ ಈ ರೀತಿ ಅಪಘಾ ಅಪಘಾತಕ್ಕೆ ಹಾಕೋದಕ್ಕೂ ಕಾರಣಕರ್ತರಾದಂಥ ನೀವು ಈ ರೀತಿ ಟ್ರಾಫಿಕ್ ಜಾಮ್ ಆಗಿ ಒಂದು ಆಂಬುಲೆನ್ಸ್ ಬರಬೇಕು ಅಂದ್ರೂ ಕೂಡ ಕಷ್ಟ, ಯಾರನ್ನ ಒಬ್ಬ ಹಾಸ್ಪಿಟಲ್ ಪೇಷಂಟ್ ಏನಾದರೂ ಬರಬೇಕು ಅಂದ್ರೂ ಕೂಡ ಎರಡು ಗಂಟೆ ಮೂರು ಗಂಟೆ ಹೊತ್ತು ಕಾಯಬೇಕಾಗ್ತದೆ. ಪೊಲೀಸವರು ಅಕಸ್ಮಾತ್ ಏನಾದರೂ ಅವರು ಸ್ವಂತ ಇಂಟ್ರೆಸ್ಟ್ ತಗೊಂಡು ಕೆಲಸ ಮಾಡಬೇಕು ಅಂತ ಹೇಳಿದ್ರು ಕೂಡ ಆ ಕಡೆ ವಾಹನ ಈ ಕಡೆ ತೆಗಿಯೋಕ್ಕಾಗಲ್ಲ, ಈ ಕಡೆ ಆ ಕಡೆ ತೆಗಿಯೋಕ್ಕಾಗಲ್ಲ. ಈ ರೀತಿ ಇದು ಸ್ಟಾರ್ಟ್ ಆಗಿರೋದು. ಇವಾಗ ಇಮಿಡಿಯೇಟ್ಲಿ ದಯವಿಟ್ಟು ಒಂದು ಸಭೆ ಮಾಡಿ, ಅಲ್ಲಿ ಪಾರ್ಕಿಂಗ್ ಒಂದು ವ್ಯವಸ್ಥೆ ಮಾಡಿ, ಯಾವುದೇ ಕಾರಣಕ್ಕೂ ಒಂದು ವಾಹನ ಆಚೆ ನಿಲ್ಲಿಸಬಾರ್ದು, ಬರಲಿ ವಹಿವಾಟು ನಡೆಸಲಿ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ಇನ್ನೊಂದು ವಿಚಾರನ ಕೂಡ ನಾನು ಹೇಳ್ತೀನಿ, ಏನು ಮಂಡಿ ಮಾಲೀಕರಿದ್ದಾರೆ ಇವರು ಹತ್ತು ಪರ್ಸೆಂಟ್ ರೈತರ ಹತ್ರ ಕಮಿಷನ್ ಪಡಿತಾ ಇದ್ದಾರೆ. ಆಚೆಯಿಂದ ಬರ್ತಕ್ಕಂಥ ವ್ಯಾಪಾರಸ್ಥರ ಬಳಿ ಹತ್ತು ಪರ್ಸೆಂಟ್ ಕಮಿಷನ್ ತಗೊಂತಾರೆ. ಈ ಕಮಿಷನ್ ತಗೊಳ್ಳೋದೇನಾದರೂ ಸರ್ಕಾರದಿಂದ ಅವ್ರಿಗೇನಾದರೂ ಆದೇಶ ಇದೆಯಾ? ಹೆಂಗೆ ಪಡೀತಾರೆ? ಪಡೆದವರು ಅವ್ರಿಗೆ ಮೂಲಭೂತ ಸೌಲಭ್ಯ ಕೊಡಬೇಕಲ್ಲ ಇದಕ್ಕೆಲ್ಲಾನು. ಇವರು ಇವರು ಈ ರೀತಿ ಕಮಿಷನ್ ಹಣ ಪಡ್ಕೊಂಡು ಇವರು ಮಂಥನಗಳನ್ನು ದೊಡ್ಡದು ಮಾಡ್ಕೊಂಡು ಹೋಗ್ತಾರೆ. ಅಮಾಯಕ ಪ್ರಾಣ ಪ್ರಾಣಿ ಜೊತೆ ಚೆಲ್ಲಾಟ ಆಡಿ ಅವರ ಒಂದು ಶವಗಳ ಮೇಲೆ ಇವರು ದುಡ್ಡು ಸಂಪಾದನೆ ಮಾಡಿ ಈ ರೀತಿ ಅಹಿತಕರ ಚಟುವಟಿಕೆಗಳು ನಡೀತಾ ಇದ್ರು ಕೂಡ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರಿಗೆ ಕುಮ್ಮಕ್ಕು ನೀಡ್ದ ನೀಡ್ದಂತಿದೆ ಅಂತೇಳಿ ಮೇಲ್ನೋಟಕ್ಕೆ ನಾವೆಲ್ಲ ಕೂಡ ಆರೋಪ ಮಾಡ್ತಾ ಇದ್ದೀವಿ. ಇದಕ್ಕೆ ದಯವಿಟ್ಟು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಇಮಿಡಿಯೇಟ್ಲಿ ಏನಿದೆಯೋ ಅದನ್ನ ತಾವು ಏನು ಆ ಕಡೆ ಈ ಕಡೆ ಎಡ ಮತ್ತು ಬಲ ಬದಿಯಲ್ಲಿ ತಾವು ಕೊಡ್ತಾ ಇದ್ದೇವೆ.
ಮತ್ತೆ ಇನ್ನೊಂದೇನಂದ್ರೆ ಸ್ವಾಮಿಗಳೇ, ದಯವಿಟ್ಟು ದಯವಿಟ್ಟು ಆಲಿಸ್ಬೇಕು. ವಿಚಾರ ಏನು ಅಂತ ಹೇಳಿದ್ರೆ, ಈಗ ಮಾ ಈ ಮಾವಿನ ಚಟುವಟಿಕೆಗಳ ವಹಿವಾಟು ನಡೆಯೋದು ಒಂದು ಎರಡು ತಿಂಗಳು ಮೂರು ತಿಂಗಳು ನಡೆಯುತ್ತೆ. ಆದ್ರೆ ಏನಾಗುತ್ತೆ, ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ತಾಲೂಕು ರೈತರು ಅವಲಂಬಿತವಾಗಿರೋದೇ ಈ ಮಾವಿನಕಾಯಿ ಬೆಳೆ ಮೇಲೆ. ಹಾಗಾಗಿ ಅವ್ರಿಗೂ ಅಷ್ಟೇ ಸೂಕ್ತವಾದ ಸೌಲಭ್ಯನ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಅವರು ಟ್ರ್ಯಾಕ್ಟರ್ಗಳನ್ನ ಯಥಾತಿಥಿಯಾಗಿ ಆ ಟೌನ್ ಒಳಗೆ ತಗೊಂಬಂದು ನಗರ ಪ್ರದೇಶದಲ್ಲಿ ಹೇಗಂದ್ರೆ ಹಾಗೆ ಓಡಿಸೋದು ಅದೇ ಬೇಡ. ಅವ್ರಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಅವರನ್ನ ಅಲ್ಲೇ ಒಂದು ತಿರುವಿದೆ, ಆ ಇದ್ರ ಹತ್ರ ಭೈರೇಶ್ವರ ಶಾಲೆ ಅಂತ ಆ ಕಡೆಯಿಂದ ಒಂದು ತಿರುವಿದೆ, ಆ ಬೈಪಾಸ್ ಇದೆ, ಅದ್ರ ಮುಖಾಂತರ ವಾಹನಗಳನ್ನು ಹೋಗಿ ಅಲ್ಲಿ ಎ ಪಿ ಎಂ ಸಿಗೆ ಸೇರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ದಯವಿಟ್ಟು ಟೌನಲ್ಲಿ ಮಾವಿನಕಾಯಿ ತುಂಬ್ಕೊಂಡು ಬರ್ತಕ್ಕಂಥ ಯಾವುದೇ ವಾಹನಗಳನ್ನ ದಯವಿಟ್ಟು ಟೌನ್ ಒಳಗೆ ಎಂಟರ್ ಆಗದೆ ಹಾಗೆ ಅಲ್ಲಿಂದಲೇ ಬೈಪಾಸ್ ಒಳಗೆ ವ್ಯವಸ್ಥೆ ಮಾಡಿ, ದಯವಿಟ್ಟು ಹೋಗೋ ವ್ಯವಸ್ಥೆ ಮಾಡಿ. ಏನು ಯಾರು ಕಮಿಷನ್ ಏಜೆಂಟ್ಗಳಿದ್ದಾರೆ, ದಯವಿಟ್ಟು ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಬೇಕು ಒದಗಿಸ್ಬೇಕು. ಯಾಕಂದ್ರೆ ಅಲ್ಲಿ ದಿನಕ್ಕೊಂದು ಅಪಘಾತ ಸಂಭವಿಸ್ತಾ ಇದೆ. ಯಾ ಆ ಅಪಘಾತ ಸಂಭವಿಸುತ್ತಲ್ಲ, ಅವರಿಗೆ ಯಾರು ನಷ್ಟಪರಿಹಾರ ತಂದುಕೊಡೋರು ಯಾರು ಯಾರು ಇಲ್ಲ. ಅದಕ್ಕಾಗಿ ದಯವಿಟ್ಟು ತಾವು ವಿನಂತಿ ಮಾಡ್ಕೊಳ್ತೀವಿ. ಅದನ್ನು ಇಲ್ಲ ಪೊಲೀಸ್ ಇಲಾಖೆನೂ ಹಗಲಿರುಳು ಪಾಪ ಶ್ರಮಿಸ್ತಾ ಇದ್ದಾರೆ ಅಲ್ಲಿ, ಆದ್ರೆ ಅವ್ರಿಗೆ ಸರಿಯಾದ.
ಆದ್ರೆ ಸಣ್ಣದಾಗಿ ಒಂದು ಟ್ರಾಫಿಕ್ ಜಾಮ್ ಆದ್ರೆ ಇದನ್ನು ಕ್ಲಿಯರ್ ಮಾಡುವಂತ ಶಕ್ತಿ ತಮ್ಮ ಕಡೆಯಿಂದ ಆಗ್ಬೇಕಾಗಿದೆ. ಪೊಲೀಸರು ರೆಡಿ ಆಗಿದ್ದಾರೆ. ನಾವೇನಿದ್ರು ಈಗ ನಮ್ಮ ರಾಜ್ಯಾಧ್ಯಕ್ಷ ಆರೋಪಣೆ ಮಾಡಿದಂಗೆ ಅದಕ್ಕೆ A P M A P M ಸಿಗೆ ತಹಶೀಲ್ದಾರ್ ಸಾಹೇಬ್ರೆ ಅದಕ್ಕೆ ಅಧ್ಯಕ್ಷರಾಗಿರೋದ್ರಿಂದ ತುರ್ತಾಗಿ ಒಂದು ಸಭೆಯನ್ನು ಕರೆದು ಇಮಿಡಿಯೇಟ್ಲಿ ಅದನ್ನ ಅಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳನ್ನ, ಅಲ್ಲಿ ನಡೀತಾ ಇರ್ತಕ್ಕಂಥ ಅಹಿತಕರ ಚಟುವಟಿಕೆಗಳು ಮಾಡಿದಾಗೆ ಈ ಈ ಒಂದು ಶ್ರೀನಿವಾಸಪುರ ಜನತೆ ನಿಮ್ಮಲ್ಲಿಟ್ಟಿರುವಂಥ ವಿಶ್ವಾಸ ಅವರು ಕೂಡ ಖುಷಿಗೊಳಿಸುವಂತ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ದಯವಿಟ್ಟು ಇನ್ನು ಮುಂದೆ ಈ ರೀತಿ ನಡೀಬಾರ್ದು.